ವಿದ್ಯೆಗೆ ಮೇಲು ಕೀಳೆಂಬ ಯಾವುದೇ ತಾರತಮ್ಯ ಭಿನ್ನತೆಗಳಿಲ್ಲ. ವಿದ್ಯೆಯಿಂದ ಜ್ಞಾನ ಬೆಳೆಯುತ್ತದೆ. ಜ್ಞಾನಿಗಳಿಗೆ ಸಮಾಜದಲ್ಲಿ ಅತ್ಯುನ್ನತ ಗೌರವ ಲಭಿಸುತ್ತದೆ. ಆದ್ದರಿಂದ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕೆಂದು shivamogga ತಹಶೀಲ್ದಾರ್ ಗಿರೀಶ್ ಹೇಳಿದರು. kuvempu ರಂಗಮಂದಿರದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. bhadravathi ಸರ್ ಎಂವಿ ಸರ್ಕಾರಿ ಕಲಾ ಮತ್ತು ವಾಣಿಜ್ಯ ಕಾಲೇಜಿನ ಸಹ ಪ್ರಾಧ್ಯಾಪಕಿಯಾದ ಪ್ರೊಫೆಸರ್ ಉಷಾದೇವಿ ಸವಿತಾ ಮಹರ್ಷಿ ಕುರಿತು ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿ, ಸವಿತಾ ಮಹರ್ಷಿಗಳು ನಾಗರಿಕತೆಯ ನಾವಿಕರು, ಮಂಗಳ ಕಾರ್ಯಗಳ ಮುಂದಾಳುಗಳು. ನಮ್ಮ ಸನಾತನ ಹಿಂದೂ ಪರಂಪರೆಗೆ ಸುಮಾರು 5000 ವರ್ಷಗಳ ಇತಿಹಾಸವಿದೆ. ಹಲವಾರು ಋಷಿಮುನಿಗಳು ನಮ್ಮ ಸಮಾಜಕ್ಕೆ, ಪರಂಪರೆಗೆ ಅಪಾರ ಕೊಡುಗೆಗಳನ್ನು ನೀಡಿದ್ದಾರೆ. ಈ ಪರಂಪರೆಯೇ ನಮ್ಮ ಬುನಾದಿಯಾಗಿದೆ ಎಂದರು. ಸಮಾಜದ ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಪ್ರಪಂಚದ ಅತಿ ಪ್ರಾಚೀನ ಧರ್ಮಗಳಲ್ಲಿ ಒಂದಾದ ಹಿಂದೂ ಧರ್ಮವು ನಮ್ಮ ಪ್ರಾಚೀನ ಭಾರತೀಯ ಧರ್ಮವನ್ನು ಪ್ರಪಂಚದ ಪ್ರಾಚೀನ ಧರ್ಮಗಳಲ್ಲಿ ನಮ್ಮ ಹಿಂದೂ ಧರ್ಮವು ಒಂದಾಗಿದೆ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಹಿಂದೂ ಧರ್ಮವು ವೈದಿಕ ಧರ್ಮ, ಆರ್ಯ ಧರ್ಮ, ಸನಾತನ ಧರ್ಮ ಮುಂತಾದ ಅನೇಕ ಹೆಸರುಗಳಿಂದ ಜನಪ್ರಿಯತೆಯನ್ನು ಪಡೆದುಕೊಂಡಿದೆ ಎಂದು ಹೇಳಬಹುದು. ಹಿಂದೂ ಧರ್ಮಕ್ಕೆ, ಇಂತಹ ಮಹಾನ್ ಹಿಂದೂ ಧರ್ಮಕ್ಕೆ 5000 ವರ್ಷಗಳ ಇತಿಹಾಸವಿದ್ದು, ಹಲವಾರು ಋಷಿಮುನಿಗಳು, ಸಾಧು ಸಂತರು ಮತ್ತು ಋಷಾಶ್ರಮಗಳನ್ನು ಋಷಿಗಳ ಆಶ್ರಮಗಳು ಹಾಗೂ ಅವರ ಅನುಭವ, ಆಲೋಚನೆಗಳು ಮತ್ತು ಧಾರ್ಮಿಕ ಸಿದ್ಧಾಂತಗಳೊಂದಿಗೆ ಈ ಹಿಂದೂ ಧರ್ಮದ ರಚನೆಯಾಗಿದೆ ಅಥವಾ ರೂಪುಗೊಂಡಿದೆ ಎಂದು ನಾವು ಹೇಳಬಹುದು. ಇಂತಹ ಮಹಾನ್ ಹಿಂದೂ ಧರ್ಮವು ಮಾನವನ, ಮನುಷ್ಯನ ಅಥವಾ ಮನುಜನ ದೈನಂದಿನ ಬದುಕಿನ ಒಂದು ಅವಿಭಾಜ್ಯ ಅಂಗವಾಗಿದೆ ಎಂದು ನಾವು ಹೇಳಬಹುದು. ಇಂತಹ ಸನಾತನ ಧರ್ಮಕ್ಕೆ ನಮ್ಮ ಋಷಿ ಮುನಿಗಳ ಕೊಡುಗೆ ಅಮೂಲ್ಯ ಅಥವಾ ಅಪಾರವಾಗಿದೆ.